Gadag ಜಿಲ್ಲೆ ರೋಣ ತಾಲೂಕಿನ ಜಕ್ಕಲಿ ಗ್ರಾಮದಲ್ಲಿ ಗ್ರಾಮ ದೇವತೆಗಳಾದ ಶ್ರೀ ದುರ್ಗಮ್ಮ ಹಾಗೂ ದ್ಯಾದಮ್ಮ ದೇವರಿಗೆ ಸುಮಂಗಲಿಯರಿಂದ ಉಡಿ ತುಂಬುವ ಕಾರ್ಯಕ್ರಮವನ್ನು ನೆರವೇರಿಸಿದರು. ನಿರಂತರವಾಗಿ 5 ದಿನಗಳ ಕಾಲ ದೇವಿಯ ಸೇವೆಯನ್ನು ಭಕ್ತರು ಮಾಡುತ್ತಾ ಬಂದಿದ್ದು, ಇದು ಕೊನೆ ದಿನವಾದ 5ನೇ ದಿನ. ಸಂಜೆ 5 ಗಂಟೆಗೆ ಎರಡು ದೇವತೆಗಳನ್ನು ದೇವಸ್ಥಾನಕ್ಕೆ ಸಕಲ ವಾದ್ಯದಿಂದ ಮೆರವಣಿಗೆಯ ಮೂಲಕ ದೇವಿಯ ಸ್ಥಳವನ್ನು ಮುಟ್ಟಿಸಿದರು. ಈ ಒಂದು ಸ್ಥಳಕ್ಕೆ ರೋಣ ಶಾಸಕರಾದ ಜಿಎಸ್ ಪಾಟೀಲ್ ಅವರು ಭೇಟಿ ನೀಡಿ ಉಭಯ ದೇವತೆಗಳ ದರ್ಶನವನ್ನು ಪಡೆದರು. ಈ ಸಂದರ್ಭದಲ್ಲಿ ಶಾಸಕರಾದ ಜಿಎಸ್ ಪಾಟೀಲ್, ಮಲ್ಲಣ್ಣ ಮೇಟಿ, ಅಶೋಕಪ್ಪ ಯಾವಗಲ್ಲ, ಉಮೇಶ್ ಮೇಟಿ, ರಾಜು ಮುಗಳಿ, ಸಂದೇಶ್ ಮೇಟಿ, ಸಂಗಪ್ಪ ಮೇನಸಗಿ, ಶ್ರೀಮತಿ ಚನ್ನಮ್ಮ ಶರಣಪ್ಪ ಕಂದಕೂರ್, ವಿಜಯಲಕ್ಷ್ಮಿ ಎಸ್ ಮಲ್ಲನಗೌಡ್ರ, ರೇಖಾ ಆರ್ ಹೆಬ್ಬಳ್ಳಿ, ರೇಖಾ ಚನ್ನಬಸು ಕಂದಕೂರ, ಶ್ರೀಮತಿ ಜಯಾ ಬಲ್ಲನಗೌಡ್ರ ಸೇರಿದಂತೆ ಗ್ರಾಮದ ಮಹಿಳೆಯರು ಹಾಗೂ ಹಿರಿಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ, NKS TV4 Gadag.